ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಹೆಂಗಸರಿಗೆ ಸಕಲ ಸಿದ್ಧಿ, ಪುರುಷರಿಗೆ ಅಪಮೃತ್ಯು ನಿವಾರಣ ಫಲವನ್ನು ಹೇಳಿರುವ 28ನೆಯ ಶ್ಲೋಕಕ್ಕೆ ಸ್ವಾಗತ. ಶ್ರೀದೇವಿಯ ಕರ್ಣಾಭರಣದ ಅಪಾರ ಮಹಿಮೆಯ ವರ್ಣನೆ ಇಲ್ಲಿದೆ. ಬ್ರಹ್ಮಾದಿ ದೇವತೆಗಳು ಪ್ರಳಯ ಕಾಲದಲ್ಲಿ ನಾಶವನ್ನು ಹೊಂದಿದರೂ ಶಿವನು ಮೃತ್ಯುಂಜಯ ಎನಿಸಿರುವುದು ದೇವಿ ಮಹಿಮೆಯಿಂದಲೇ ಎಂಬ ಭಾವ ಇಲ್ಲಿ ಬಂದಿದೆ. ಬನ್ನಿ ಶ್ಲೋಕವನ್ನು ಆಲಿಸೋಣ.
ಸುಧಾಮಪ್ಯಾಸ್ವಾದ್ಯ ಪ್ರತಿಭಯಜರಾ ಮೃತ್ಯುಹರಿಣೀಂ ವಿಪದ್ಯಂತೆ ವಿಶ್ವೇ ವಿಧಿಶತಮಖಾದ್ಯಾದಿವಿಶದಃ ಕರಾಲಂ ಯತ್ಕ್ಷ್ವೇಲಂ ಕಬಲಿತವತಃ ಕಾಲಕಲನ ನ ಶಂಭೋಸ್ತನ್ಮೂಲಂ ತವ ಜನನಿ ತಾಟಂಕಮಹಿಮಾ.
ಹೇ ದೇವಿ, ಬ್ರಹ್ಮಾದಿ ದೇವತೆಗಳು ಅಮೃತ ಪಾನ ಮಾಡಿದ್ದರೂ ಮರಣ ಅಥವಾ ನಾಶ ಹೊಂದುತ್ತಾರೆ. ಕರಾಳವಾದ ಕಾಲಕೂಟವನ್ನು ಕುಡಿದ ಶಿವನಿಗೆ ಮರಣವೇ ಇಲ್ಲ. ಇದೆಲ್ಲ ನಿನ್ನ ಕಿವಿಯೋಲೆಯ ಮಹಿಮೆಯೇ ಆಗಿದೆ. ಇಲ್ಲಿ ಸಕಲ ದೇವತೆಗಳಿಗೂ ಕಾರಣೀಭೂತಲಾದ ಮೂಲ ಪ್ರಕೃತಿ ತಾಯಿಯ ಪಾತಿವೃತ್ಯದ ಮಹಿಮೆಯನ್ನು ಹೇಳಲಾಗಿದೆ. ಈ ಶ್ಲೋಕವನ್ನು ಜಪಿಸಿ ಅದರಿಂದ ಫಲವನ್ನು ಪಡೆಯಲು ಅಪೇಕ್ಷಿಸುವವರು ಶ್ಲೋಕದ ಪ್ರತಿಪದದ ಅರ್ಥವನ್ನು ತಿಳಿದಿದ್ದರೆ ಆಗ ಶ್ಲೋಕ ಇನ್ನಷ್ಟು ಪರಿಣಾಮಕಾರಿಯಾಗುತ್ತದೆ ಅರ್ಥಾನುಸಂಧಾನದ ಮೂಲಕ. ಈ ಕಾರಣದಿಂದ ಇದೇ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಹತ್ತಾರು ಬಾರಿ ಕೇಳುವ ಮೂಲಕ ಅರ್ಥವನ್ನು ಚೆನ್ನಾಗಿ ಮನದಟ್ಟು ಮಾಡಿಕೊಂಡು ಆ ಮೂಲಕ ನಿಮ್ಮ ಶ್ಲೋಕ ಜಪವನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿ ಅರ್ಥಸಂಧಾನ ಮಾಡುತ್ತಾ ಹಾಗೂ ಭಾವವನ್ನು ಮನಸ್ಸಿನಲ್ಲಿ ತುಂಬಿಕೊಂಡು ಮಾಡಿಕೊಳ್ಳಬಹುದು. ಈ ಯಂತ್ರವನ್ನು ಗಮನಿಸಿದರೆ ಯಂತ್ರ ಚಚ್ಚೌಕಾಕಾರದಲ್ಲಿದ್ದು ಅದರ ತುದಿಗಳಲ್ಲಿ ಗೆರೆಗಳು ಇನ್ನಷ್ಟು ವಿಸ್ತರಿಸಿ ಅಲ್ಲಿ ಒಟ್ಟು 8 ತ್ರಿಶೂಲಗಳನ್ನು ತೋರಿಸಲಾಗಿದೆ. ಈ 8 ತ್ರಿಶೂಲಗಳು ಭಿನ್ನ ಭಿನ್ನ ದಿಕ್ಕಿನಲ್ಲಿವೆ ಹಾಗೂ ಈ ಚೌಕಾಕಾರದ ಒಳ ಆವರಣದಲ್ಲಿ ಠಮ್ ಎಂಬ ಒಂದೇ ಬೀಜಾಕ್ಷರವನ್ನು 3 ಬಾರಿ ಬಳಸಲಾಗಿದೆ. ಈ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಬರೆಸಬೇಕು. 45 ದಿನಗಳು ಪ್ರತಿನಿತ್ಯವೂ 1000 ಆವರ್ತಿ ಶ್ಲೋಕವನ್ನು ಪುನರಾವರ್ತಿಸಬೇಕು.
ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಚಿನ್ನದ ತಗಡಿನಲ್ಲಿ ಈ ಯಂತ್ರವನ್ನು ಬರೆಸಬೇಕು. ಪೂಜೆಯ ಅವಧಿ 45 ದಿನಗಳು. ಜಪ ಸಂಖ್ಯೆ ಪ್ರತಿನಿತ್ಯವೂ 1000 ಬಾರಿ. ಜಪದ ಪೂರ್ವದಲ್ಲಿ ಬಳಸಬೇಕಾದ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಶ್ಲೋಕ, ಪಂಚೋಪಚಾರ ಇವುಗಳಿಗೆ ಸಂಬಂಧಿಸಿದಂತೆ ಪ್ರತ್ಯೇಕವಾಗಿ ಪೂಜಾವಿಧಿ ಎಂಬ ವಿಡಿಯೋವೊಂದನ್ನು ಮಾಡಲಾಗಿದ್ದು ಅದರ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಂಡು ಆ ಮೂಲಕ ನಿಮ್ಮ ಶ್ಲೋಕ ಜಪವನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿರುವಂತೆ ನೋಡಿಕೊಳ್ಳಬಹುದು. ಪ್ರತಿನಿತ್ಯವೂ 1000 ಬಾರಿಯಂತೆ 45 ದಿನಗಳು ಈ ಶ್ಲೋಕವನ್ನು ಜಪಿಸಬೇಕು. ನೈವೇದ್ಯವಾಗಿ ಹಿರಿಯರು ತ್ರಿಮಧುರ ಅಂದರೆ ಬೆಲ್ಲ, ಬಾಳೆಹಣ್ಣು, ತೆಂಗಿನ ತುರಿ ಇವುಗಳ ಮಿಶ್ರಣ ಜೊತೆಯಲ್ಲಿ ಪಾಯಸ ಮತ್ತು ತಾಂಬೂಲ ಇವುಗಳನ್ನು ಹೇಳಿರುತ್ತಾರೆ. ಫಲಾಪೇಕ್ಷಿತರು ಪೂಜೆಯ ನಂತರ ಈ ನೈವೇದ್ಯವಾದ ಪದಾರ್ಥವನ್ನು ಸೇವಿಸಬೇಕು. ಇನ್ನು ಹಿರಿಯರು ಈ ಪೂಜಾ ಜಪಕ್ಕೆ ಫಲವಾಗಿ ಸ್ತ್ರೀಯರಿಗೆ ಸಕಲ ಕಾರ್ಯಸಿದ್ಧಿ, ದೀರ್ಘ ಸುಮಂಗಲಿತ್ವ, ಪುರುಷರಿಗೆ ಅಕಾಲ ಮೃತ್ಯು ಮತ್ತು ಅಪಮೃತ್ಯು ನಿವಾರಣೆ ಇವುಗಳನ್ನು ಹೇಳಿರುತ್ತಾರೆ. ವಿಶೇಷವಾಗಿ ಈ ಶ್ಲೋಕದಲ್ಲಿ ದೇವಿಯ ಪಾತಿವೃತ್ಯದ ಕಾರಣದಿಂದಾಗಿ, ಆಕೆಯ ಕಿವಿಯೋಲೆಯ ಕಾರಣದಿಂದಾಗಿಯೇ ಶಿವನು ಮೃತ್ಯುಂಜಯನಾಗಿದ್ದಾನೆ ಎಂದು ಹೇಳಿರುವಂತೆಯೇ ಸ್ತ್ರೀಯರಿಗೆ ದೀರ್ಘ ಸುಮಂಗಲಿತ್ವ ಮತ್ತು ಅದೇ ಕಾರಣದಿಂದ ಅವರವರ ಪುರುಷರಿಗೆ ಅಕಾಲ ಮೃತ್ಯು, ಅಪಮೃತ್ಯುವಿನ ನಿವಾರಣೆಯನ್ನು ಫಲವಾಗಿ ಹೇಳಲಾಗಿದೆ. ಫಲಾಪೇಕ್ಷೆ ಇರುವವರಿಗೆ ಒಂದಷ್ಟು ಸಲಹೆ ಸೂಚನೆಗಳನ್ನು ಒಳಗೊಂಡ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಒಂದೆರಡು ಬಾರಿ ಅದನ್ನು ನೋಡುವ ಮೂಲಕ ನಿಮ್ಮದೇ ಅಭಿಪ್ರಾಯವನ್ನು ರೂಢಿಸಿಕೊಂಡು ಆನಂತರ ಇನ್ನಷ್ಟು ಪರಿಣಾಮಕಾರಿಯಾಗಿ ಈ ಶ್ಲೋಕ ಜಪವನ್ನು ನಡೆಸಿ ನೀವು ಫಲವನ್ನು ಪಡೆಯಬಹುದು. ನಿಮ್ಮಲ್ಲಿ ಇರುವ ತೀವ್ರ ಆಕಾಂಕ್ಷೆ, ತಾಯಿಯಲ್ಲಿರುವ ಆ ತಾಯಿಯಲ್ಲಿರುವ ವಿಶ್ವಾಸ, ಈ ಮೂಲಕ ಖಂಡಿತವಾಗಿಯೂ ನೀವು ಫಲವನ್ನು ಹೊಂದಬಹುದು. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.